ಸುರಭಿ ಎಲೆಕ್ಟ್ರಾನಿಕ್ಸ್ & ಫರ್ನಿಚರ್ಸ್ ಮುಲ್ಕಿ ವತಿಯಿಂದ ಜುಲೈ ಹನ್ನೊಂದರಂದು ಹೆಜಮಾಡಿ ಹಾಗೂ ಆಸುಪಾಸಿನ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲಿತಾ ಇರುವ ಆರ್ಥಿಕವಾಗಿ ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನ ಹೊಲಿಸಲು ಆರ್ಥಿಕ ನೆರವು ವಿತರಣಾ ಸಮಾರಂಭದಲ್ಲಿ ಐವತ್ತ ನಾಲ್ಕು ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವನ್ನ ನೀಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಯುನಿಟಿ ಚರ್ಚ್ ಮುಲ್ಕಿ ಇದರ ಸಭಾಪಾಲಕರು ವಂದನೀಯ ಫಾದರ್ ಸ್ಟೀವನ್ ಸರ್ವೋತ್ತಮ ಆಶೀರ್ವಚನವನ್ನ ನೀಡಿದ್ರು. ಹಾಗೇನೆ ಸುರಭಿ ಎಲೆಕ್ಟ್ರಾನಿಕ್ಸ್ & ಫರ್ನಿಚರ್ ಮುಲ್ಕಿ ಇದರ ಮಾಲೀಕರಾಗಿರುವಂತಹ ಶ್ರೀ ಜೋನ್ ಕ್ವಾಡ್ರಸ್, ಪಡುಬಿದ್ರೆ ಪೊಲೀಸ್ ಠಾಣಾಧಿಕಾರಿ ಶ್ರೀ ಶಕ್ತಿವೇಲು, ಗ್ರಾಮ ಪಂಚಾಯತ್ ಹೆಜಮಾಡಿದರ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ರೇಷ್ಮಾ ಎ ಮೆಂಡನ್, ಗ್ರಾಮ ಪಂಚಾಯತ್ ಹೆಜಮಾಡಿದರ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀ ಸುಧಾಕರ್ ಕರ್ಕೇರ, ಹೆಜಮಾಡಿ ಪಿಎಂ ಶ್ರೀ ಹಿರಿಯ ಪ್ರಾಥಮಿಕ ಶಾಲೆ ಇದರ ಮುಖ್ಯೋಪಾಧ್ಯಾಯರು ಶ್ರೀಮತಿ ಲತಾ, ವಾಸು ಪೂಜಾರಿ ಚಿತ್ರಾಪು ಮುಲ್ಕಿ, ಸಮಾಜ ಸೇವಕರು ಹರಿಶ್ಚಂದ್ರ ಪಿ ಸಾಲಿಯಾನ ಮುಲ್ಕಿ, ಸಂಪಾದಕರು ಹೊಸ ಅಂಗನ ಮಾಸಪತ್ರಿಕೆ ಈ ಸಂದರ್ಭ ಉಪಸ್ಥಿತರಿದ್ದರು.
ಈಗ ನಮ್ಮೆಲ್ಲರ ಪಾಲಿಗೆ ಪರಮ ಪೂಜ್ಯರು, ನಮ್ಮ ಆಧ್ಯಾತ್ಮಿಕ ಚಿಂತನೆಗಳಿಗೆ ಬೆಳಕು ನೀಡುವ ಸಿ ಎಸ್ ಐ ಯೂನಿಟಿ ಚರ್ಚ್ನ ಮುಲ್ಕಿ ಇದರ ಧರ್ಮಗುರುಗಳಾದ ರೆವರೆಂಡ್ ಫಾದರ್ ಸ್ಟೀವನ್ ಸರ್ವೋತ್ತಮ್ರವರು ಆಶೀರ್ವಚನ ನೀಡಬೇಕೆಂದು ವಿನಂತಿಸುತ್ತೇನೆ.
ಇದು ಎಲ್ಲರಿಗೆ ಆಗುವುದಿಲ್ಲ ಮತ್ತು ಹೆಚ್ಚು ಪ್ರಚಾರ ಇಲ್ಲ. ಅವರ ಒಂದು ಶ್ರೇಷ್ಠವಾದಂಥ ಈ ಕೊಡುಗೆ, ಅದಕ್ಕೆ ಹೆಚ್ಚು ಪ್ರಚಾರ ಮಾಡುವುದಿಲ್ಲ ಅವರು. ಅವರೊಳಗೆ ಅವರು ಅನೇಕ ಒಂದು ಸ್ಥಳಗಳಿಗೆ ಹೋಗಿ ಅಲ್ಲಿ ತನ್ನ ದಾನಗಳನ್ನು ಕೊಟ್ಟಿದ್ದಾರೆ. ನಮ್ಮ ಸಿ ಎಸ್ I boarding ಹೋಮಿಗೆ, ಅಲ್ಲಿರುವ ಮಕ್ಕಳಿಗೆ ಮತ್ತು ಅನೇಕ ಪಂಚಾಯತಿಗಳಿಗೆ, ಶಾಲೆಗಳಿಗೆ ತನ್ನ ಉದಾರವಾದಂಥ ಒಂದು ದೇಣಿಗೆಯನ್ನು ಕೊಟ್ಟಿದ್ದಾರೆ. ನಿಜವಾಗಿ ನಾವು ಅವರನ್ನು ಅಭಿನಂದಿಸಲೇಬೇಕು. ಈಗಾಗಲೇ ಮುಲ್ಕಿಯಲ್ಲಿ ನೂರ ಐವತ್ತ ಮೂರು ವಿದ್ಯಾರ್ಥಿ ಕೊಟ್ಟಿದ್ದಾರೆ ಎಂಬುದಾಗಿ ಹೇಳಿದರು. ಮತ್ತೆ ಈಗ ಐವತ್ತ ನಾಲ್ಕು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ. ಇದು ಕೊಡುವ ಮೂಲಕ ನಮಗೇನು ಸಿಗ್ತದೆ ಅನ್ನುವಂಥದ್ದು ನಾನು ಅದನ್ನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಆಶೀರ್ವಚನ ಅಂತ ಇದೆ. ಆಶೀರ್ವಚನದಲ್ಲಿ ನಮ್ಮ ನಾವು ಏನು ಮಾಡಬೇಕು ಅಂತ ಅವರು ಕೊಡ್ತಾ ಇದ್ದಾರೆ, ಬಟ್ ನಾವು ಏನು ಮಾಡಬೇಕು, ನಮ್ಮ ಸೇವೆ ಏನು? ಬೈಬಲಲ್ಲಿ ಯೇಸುನತ್ತ ಶಿಷ್ಯರಿದ್ರಂತೆ.
ಯೇಸು ಶಿಷ್ಯರ ಹತ್ರ ಪ್ರಶ್ನೆ ಹಾಕ್ತಾನೆ, ನಾನು ಹಸಿದಿದ್ದೆ, ನಾನು ಆಸ್ಪತ್ರೆಯಲ್ಲಿದ್ದೆ, ನಾನು ಜೈಲಲ್ಲಿದ್ದೆ, ನಾನು ಕಷ್ಟದಲ್ಲಿದ್ದೆ, ನೀವು ನನಗೆ ಸಹಾಯ ಮಾಡಲಿಲ್ಲ ಅಂತ. ಶಿಷ್ಯರಿಗೆ ಶಾಕ್ ಆಗ್ತದೆ. ಸ್ವಾಮಿ, ನೀನು ಯಾವಾಗ ಹಸಿದಿದ್ದದು, ನೀನು ಯಾವಾಗ ಜೈಲಲ್ಲಿದ್ದದ್ದು, ನೀನು ಯಾವಾಗ ಅನಾರೋಗ್ಯಕ್ಕೆ ಬೆಳ ಒಳಗಾದದ್ದು, ನೀನು ಯಾವಾಗ ಕಷ್ಟದಲ್ಲಿದ್ದಿ ನಮ್ಗೆ ಗೊತ್ತಿಲ್ಲ, ನೀನು ನಮ್ಮೊಟ್ಟಿಗಿದ್ದೀಯಲ್ಲ. ಅದಕ್ಕೆ ಯೇಸು ಹೇಳ್ತಾರಂತೆ, ಯಾರ್ಯಾರಿಗೆ ಕಷ್ಟದಲ್ಲಿ ಹಸಿದಿದ್ದಾಗ ಅಥವಾ ಜೈಲಲ್ಲಿದ್ದಾಗ ಅನಾರೋಗ್ಯ ಇದ್ದಾಗ ನೀವು ಸಹಾಯ ಮಾಡಿದ್ರು ಅದು ನನಗೆ ಸಹಾಯ ಮಾಡಿದಾಗೆ. ಅಂದ್ರೆ ಅಲ್ಪನಾದವನಿಗೆ, ಕಷ್ಟದಲ್ಲಿದ್ದಂಥ ವ್ಯಕ್ತಿಗೆ, ಬಡತನದಲ್ಲಿರುವವರಿಗೆ, ಅಗತ್ಯತೆ ಇರುವವರಿಗೆ ಸಹಾಯ ಮಾಡುವಂತ ಒಂದು ಶ್ರೇಷ್ಠ ಗುಣ ನಮ್ಮಲ್ಲಿ ಬೆಳೀಬೇಕು. ಅದು ಶ್ರೀಯುತ ಜಾನ್ ಅಲ್ಲಿ ಬೆಳೆದಿದೆ. ಅಂತ ಒಂದು ಶ್ರೇಷ್ಠವಾದಂಥ ಒಂದು ಸೇವೆ ಅದನ್ನು ಅವ್ರು ಮಾಡ್ತಿದ್ದಾರೆ. ಅದಕ್ಕೆ ನಾವು ಅವರನ್ನು ಅಭಿನಂದಿಸಲೇಬೇಕು. ಪ್ರಿಯ ಸ್ನೇಹಿತರೆ, ನಾವೆಲ್ಲರೂ ಕೂಡ ಸೇವೆ ಮಾಡಬೇಕು. ಈಗ ವಾಸ್ ಪೂಜಾರಿ ಅವರು ಕೂಡ ಸಮಾಜ ಕಾರ್ಯಕರ್ತರಾಗಿ ತನ್ನ ಸೇವೆಯನ್ನು ಮಾಡ್ತಿದ್ದಾರೆ. ನಾವೆಲ್ಲರೂ ಕೂಡ ಸೇವೆ ಮಾಡಬೇಕು. ನಾವು ಈಗ ಸ್ವೀಕರಿಸ್ತೇವಲ್ಲ, ಆ ಮಕ್ಕಳು ಕೂಡ ಸೇವೆ ಮಾಡಬೇಕು ಮುಂದಕ್ಕೆ. ನಾವು ಕೊಡುವುದು ಮಾತ್ರ ಅಲ್ಲ, ನಾವು ಮುಂದಕ್ಕೆ ನಮ್ಮ ಸೇವೆಯನ್ನು ಮಾಡಲಿಕ್ಕೆ ನಾವು ತೊಡಗಿಸಬೇಕು. ಆಗ ಉತ್ತಮವಾದಂತಹ ಸೇವೆ ಆಗ್ಲಿಕ್ಕೆ ಸಾಧ್ಯ. ವಾಸ್ವಾನಿ ಎನ್ನುವಂಥ ಒಬ್ಬ ಬಾಲಕ, ಅವನು ಸಿಂಧ್ ಪ್ರಾಂತ್ಯದಲ್ಲಿ ಹುಟ್ಟುತ್ತಾನೆ, ಈಗಿನ ಪಾಕಿಸ್ತಾನ, ಸಾವಿರದ ಎಂಟುನೂರ ಎಪ್ಪತ್ತ ಒಂಬತ್ತನೇ ಇಸವಿ. ಆ ಬಾಲಕ ಒಂದು ದಿನ ಚಳಿ ಕಾಲದಲ್ಲಿ, ಚಳಿ ಸಮಯದಲ್ಲಿ ರಾತ್ರಿ ಮಲಗಿದ್ದಾನೆ, ಕೈ ನಡುಗ್ತಾ ಇದೆ, ಕಾಲು ನಡುಗ್ತಾ ಇದೆ. ಚಿಕ್ಕ ಬಾಲಕ ನಿದ್ದೆ ಮಾಡ್ತಾ ಇಲ್ಲ. ಆಗ ಅಮ್ಮ ಬಂದು ಅವನನ್ನು, ಏನ್ ಮಗ ನಿದ್ದೆ ಬರ್ತಾ ಇಲ್ಲ ನಿನಗೆ, ನಡುಗ್ತಾ ಇದೆಯಲ್ಲ, ಚಳಿ ಆಗ್ತಾ ಇದೆಯಾ ಅಂತ ಹೇಳಿ ಹೊದಿಕೆಯನ್ನು ಹಾಕ್ತಾಳೆ. ಅನೇಕ ಹೊದಿಕೆಗಳನ್ನ ಹಾಕ್ತಾಳೆ, ಆದ್ರೆ ಅವನು ಚಳಿ ಹೋಗ್ತಾ ಇಲ್ಲ.
ಆಗ ಬಾಲಕ ಹೇಳ್ತಾನಂತೆ, ಅಮ್ಮ ನೀನು ಎಷ್ಟೇ ಹೊದಿಕೆ ಹಾಕು, ನನ್ನ ಚಳಿ ಹೋಗುದಿಲ್ಲ, ಚಳಿ ಹೊರಗೆಲ್ಲ, ಮನಸ್ಸಿನ ಒಳಗೆ ಚಳಿ ಇದೆ ಅಂತ. ಶಾಲೆ ಕಾಲೇಜುಗಳಿಗೆ ಹೋಗ್ತಾರಂತೆ, ವಿದ್ಯಾರ್ಥಿಗಳಿಗೆ ಪುಸ್ತಕ ಇದೆಯಲ್ಲ, ಅದು ವರ್ಷದ ಎಂಡ್ ಆಗುವಾಗ ಅಳತಾಗ್ತದೆ, ಅದನ್ನು ತಗೊಂಡು ಬರ್ತಾರೆ. ಅದರಲ್ಲಿ ಉಳಿದಂತ ಪೇಪರ್ ಇದೆಯಲ್ಲ ಬರೆದದ್ದು, ಅದನ್ನು ಒಟ್ಟು ಸೇರಿಸಿ ಅನೇಕ ಪುಸ್ತಕ ಮಾಡಿ ಹಂಚ್ತಾರೆ ಬಡ ಮಕ್ಕಳಿಗೆ. ಅನೇಕ ಸೇವೆ ಆಗ್ತಾ ಇದೆ ಪ್ರಿಯರೇ. ಅದರಿಂದ ನಮ್ಮ ಮಕ್ಕಳಿಗೆ ಪ್ರಿಯರು ಕೊಡುವಾಗ ಆ ಮಕ್ಕಳಲ್ಲಿ ನಾವು ಅವೇರ್ನೆಸ್ ತರಬೇಕು, ಅವರು ಮುಂದಕ್ಕೆ ಇದೇ ರೀತಿ ಕೊಡಬೇಕು. ಆಗ ಸೇವೆ ಮುಂದುವರಿತದೆ. ಅವರು ಕೊಟ್ಟಂತ ಆ ಒಂದು ದಾನ ಅದನ್ನು ನೆನಪು ಮಾಡಬೇಕು, ನಾವು ನೆನಪು ಮಾಡಬೇಕು. ನಮ್ಮ ಮಕ್ಕಳಿಗೆ ನಾವು ಹೆತ್ತವರು ಹೇಳ್ಬೇಕು, ಮಗ ನೀನು ಕೂಡ, ಮಗಳೇ ನೀನು ಕೂಡ ನಾಳೆ ಇನ್ನೊಬ್ಬರಿಗೆ ಕೊಡಬೇಕು. ಆಗ ಸೇವೆ ಮುಂದುವರಿತದೆ, ಅಲ್ಲಿ ನಿಲ್ಲುವುದಿಲ್ಲ ಸೇವೆ. ಅವರು ತನ್ನ ತನ್ನಿಂದ ತನ್ನ ಮನೆಗೆ ಉಪಯೋಗ ಮಾಡ್ಬೋದಲ್ಲ, ಅವರು ಆ ದುಡ್ಡನ್ನು ತನ್ನ ಕುಟುಂಬಕ್ಕೆ ಉಪಯೋಗ ಮಾಡ್ಬೋದು. ಆದ್ರೆ ಇಲ್ಲ, ಬೇರೆಯವರು ಕೂಡ ಸಂತೋಷ ಪಡಬೇಕು, ಬೇರೆಯವರು ಕೂಡ ಅದರಲ್ಲಿ ಸಹಾಯ ಹೊಂದಬೇಕೆನ್ನುವಂಥ ಉದ್ದೇಶದಿಂದ ತನ್ನ ಸೇವೆ ಮಾಡ್ತಿದ್ದಾರೆ. ಅವರ ಸೇವೆ ನಾವು ಹರಸುವ, ಅವರ ಕುಟುಂಬವನ್ನು ಹರಸುವ, ಅವರಿಗೆ ದೇವರು ದೀರ್ಘಾಯುಷ್ಯ ಕೊಡ್ಲಿ. ನಾವು ಬೈಬಲ್ ವಾಕ್ಯ ಹೇಳ್ತಿದ್ದೆ ಒಂದು ಕಡೆಯಲ್ಲಿ, ಬಡವನಿಗೆ ನೀನು ಸಹಾಯ ಮಾಡಿದ್ರೆ ದೇವರಿಗೆ ನೀನು ಸಾಲಗಾರನಾಗ್ತೀಯಂತೆ. ನಾವು ದೇವರಿಗೆ ಸಾಲ ಕೊಟ್ಟಂತೆ. ನಾವು ಕಷ್ಟದಲ್ಲಿರೋರಿಗೆ ಏನಾದರೂ ಸಹಾಯ ಮಾಡಿದ್ರೆ ಅದು ದೇವರಿಗೆ ಕೊಟ್ಟಾಗೆ. ಅದರಿಂದ ದೇವರಿಗೆ ಅವರು ಒಂದು ಸಾಲವನ್ನು ಕೊಡ್ತಾ ಇದ್ದಾರೆ. ಆದರೆ ದೇವರು ಅದನ್ನು ಸಾಲ ಇಟ್ಟುಕೊಳ್ಳುವುದಿಲ್ಲ, ಅದಕ್ಕೆ ಎರಡರಷ್ಟನ್ನು ದೇವರು ಕೊಡ್ತಾರೆ. ಕೊಡುವಂತ ದೇವರು ನಮ್ಮ ಜೀವನದಲ್ಲಿ. ಅದರಿಂದ ಆ ಪ್ರಿಯ ಜಾನ್ ಅವರಿಗೆ ನಾನು ಅಭಿನಂದಿಸ್ತೇನೆ. ಕೋಳಿ ಮತ್ತು ಬಾತುಕೋಳಿ ಇದರ ವ್ಯತ್ಯಾಸ ಗೊತ್ತ ನಿಮಗೆ? ಕೋಳಿ ಮೊಟ್ಟೆ ಇಡುವಾಗ ಏನ್ ಮಾಡ್ತದೆ? ಕಕ್ಕ ಕಕ್ಕ ಅಂತ ಶಬ್ದ ಮಾಡ್ತದೆ. ಅಂದ್ರೆ ನಾನು ಮೊಟ್ಟೆ ಇಟ್ಟಿದ್ದೇನೆ ಅಂತ ಕೋಳಿ. ಅದೇ ಬಾತುಕೋಳಿ ಮೊಟ್ಟೆ ಇಡುವಾಗ ಶಬ್ದ ಮಾಡ್ತದ? ಮಾಡುದಿಲ್ಲ. ಒಂದು ಮೂಲೆಯಲ್ಲಿ ಕೊಂಡೋಗಿ.
ಒಲಿ ಹೊಲಿಲಿಕ್ಕಾಗಿ ಒಂದು ಸಹಾಯಧನವನ್ನು ನೀಡುವಂತಹ ಒಂದು ಕಾರ್ಯಕ್ರಮವನ್ನು ನಾನು ಇಷ್ಟವರೆಗೂ ಎಲ್ಲಿ ಕೂಡ ನೋಡಲಿಲ್ಲ, ಕೇಳಲೂ ಇಲ್ಲ. ಆದರೆ ಸುರಭಿ ಎಲೆಕ್ಟ್ರಿಕಲ್ ಸಂಸ್ಥೆಯ ಮಾಲಕರಾದ ಜಾನ್ ಕಾರ್ಡೋಸ್ ಅವರು ಈ ಕಾರ್ಯಕ್ರಮವನ್ನು ಸತತವಾಗಿ ಮೂರು ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಪ್ರಾರಂಭದ ಹಂತದಲ್ಲಿ ಮುಲ್ಕಿ ತಾಲೂಕಿಗೆ ಸೀಮಿತವಾಗಿ ವಿತರಣೆ ಮಾಡ್ತಿದ್ರು. ಹಂತ ಹಂತವಾಗಿ ಅದನ್ನು ಈಗ ಪಡುಬಿದ್ರಿ ವಲಯಕ್ಕೆ ಕೂಡ ಪ್ರಸರಿಸಿದ್ದಾರೆ.
ದುಡಿಮೆಯಲ್ಲಿ ಬಂದ ಆದಾಯದಲ್ಲಿ ಸ್ವಲ್ಪ ಮೊತ್ತವನ್ನು ಶೇಖರಣೆ ಮಾಡಿ ಒಂದು ಈ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರದ ರೀತಿಯಲ್ಲಿ ಸೇವೆ ಮಾಡುವಂಥ ಈ ಮಹತ್ ಕಾರ್ಯ ಖಂಡಿತವಾಗಿ ಶ್ಲಾಘನೀಯ.
ಖಂಡಿತ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಕೂಡ ಸರ್ಕಾರಿ ಸಂಸ್ಥೆಯಲ್ಲಿ ಕಲಿತಂಥ ಮಕ್ಕಳು ಉನ್ನತ ಹುದ್ದೆಗೆ ಏರಿ ಮುಂದಿನ ದಿನಗಳಲ್ಲಿ ಅವರು ಕೂಡ ಇದೇ ಸಂಸ್ಥೆಯಲ್ಲಿ ಬಂದು ಸಹಾಯ ಹಸ್ತವನ್ನು ಚಾಚುವಂತಾಗಲಿ ಅಂತ ಹೇಳ್ಕೊಂಡು ನಾನು ಎಲ್ಲ ಮಕ್ಕಳಿಗೂ ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜಾನ್ ಸರ್ ಈಗಾಗಲೇ ಹೇಳಿದರು, ನನಗೊಂದು ಸೈನ್ಸ್ ಮಾಡೆಲ್ ಮೆಟೀರಿಯಲ್ ಇಡಲಿಕ್ಕೊಂದು ಗ್ಲಾಸ್ ಟೈಪಿನದೊಂದು ಕಪಾಟು ಬೇಕು ಅಂತ ಹೇಳ್ಕೊಂಡು ಕೇಳಿಕೊಂಡಿದ್ದೇನೆ.
ಅವರು ಅವರನ್ನು ಗುರುತಿಸಬೇಕು. ನಮ್ಮ ಧರ್ಮಗುರುಗಳು ಹೇಳಿದ ಹಾಗೆ ಅವರು ಅದನ್ನು ಗುರುತಿಸಿ ಇನ್ನೊಬ್ಬರಿಗೆ ಕೊಡುವಂತಹ ಒಂದು ಆ ಒಂದು ಅವರಿಗೆ ಪ್ರೋತ್ಸಾಹ ಅವರಿಗೆ ಸಿಗಬೇಕು. ಅದಕ್ಕಾಗಿ ಇನ್ನು ಮುಂದಿನ ಕಾರ್ಯಕ್ರಮಗಳಿಗೆ ಮಕ್ಕಳು ಕೂಡ ಬಂದು ಮಾಡುವಂತಹ ಒಂದು ವ್ಯವಸ್ಥೆ ಆಗಬೇಕು ಅಂತೇಳಿ, ಅಂದರೆ ಇವತ್ತಾಗಿಲ್ಲ, ಅದನ್ನು ನಾನು ಕೇಳ್ತಾ ಇದ್ದೇನೆ. ಈ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮೊಳಗುವಂತಹ ಗಂಟೆ ಅದು ಭಕ್ತಿಯ ಸಂಕೇತ ಮಾತ್ರ ಇರ್ತದೆ. ಆದರೆ ನಮ್ಮ ಶಾಲೆಯ ಗಂಟೆಗಳಲ್ಲಿ ಅದರಲ್ಲಿ ಜ್ಞಾನ, ಅಭಿವೃದ್ಧಿ ಮತ್ತು ಬುದ್ಧಿವಂತಿಕೆ ಇಂತಹದ್ದೆಲ್ಲ ಈ ಇದು ಬಹಳ ಶ್ರೇಷ್ಠ. ಈ ವಿದ್ಯಾದಾನ ಮಾಡುವಂಥದ್ದು ಬಹಳ ಶ್ರೇಷ್ಠ. ಯಾಕೆ ಹೇಳಿದ್ರೆ ಅವರ ಜೀವನವನ್ನು ಮುಂದಕ್ಕೆ ನಿರಂತರ ಬೆಳಗಿಸುವಂತಹ ಒಂದು ಈ ಒಂದು ಪ್ರೋತ್ಸಾಹ ಇದರಿಂದ ಸಿಗ್ತದೆ. ಅದೇ ರೀತಿ ದಾನದಲ್ಲಿ ಕೂಡ ನಮ್ಮ ನಾವೀಗ ಒಂದು ಅನ್ನ ಸಂತರ್ಪಣೆ ಮಾಡಿದರೆ.
ಅಧ್ಯಕ್ಷರೇ ಮತ್ತು ಎಲ್ಲ ಅತಿಥಿಗಳೇ, ಇವತ್ತೊಂದು ಈ ಕಾರ್ಯಕ್ರಮ ಬಹಳ ಒಳ್ಳೆಯ ಕಾರ್ಯಕ್ರಮ. ಮನುಷ್ಯನಾಗಿ ಜನ್ಮಕ್ಕೆ ಬಂದ ನಂತರ ಮನುಷ್ಯ ತನಗಾಗಿ ತಾನು ಜನ್ಮಕ್ಕೆ ಬರುವುದಲ್ಲಂತೆ, ಅವನು ಇನ್ನೊಬ್ಬರಿಗಾಗಿ ಜನನಕ್ಕೆ ಬರುವುದು. ಇಂಥ ಮನೋಭಾವನೆ ನಮ್ಮಲ್ಲಿ ಇರಬೇಕು. ನೀವು ನೋಡ್ತೀರಿ, ಬಹಳಷ್ಟು ಸಂಪಾದನೆ ಮಾಡುವ ಜನರಿದ್ದಾರೆ. ಜಾನ್ ಕಾರ್ಟರ್ಸ್ ಅವರಂಥ ವ್ಯಕ್ತಿಗಳು ವ್ಯಾಪಾರದಲ್ಲಿದ್ದು ಅವರಂತೆ ವ್ಯಾಪಾರ ಮಾಡುವವರು ಬಹಳ ಜನ ಇದ್ದಾರೆ, ನಾವು ನೋಡಿದ್ದೇವೆ. ಆದರೆ ಆ ಸಂಪಾದನೆಯ ಸ್ವಲ್ಪ ಭಾಗವನ್ನಾದರೂ ನಾವು ದಾನ ಮಾಡಬೇಕು, ಅದೊಂದು ಬಡವರಿಗೆ ಕೊಡಬೇಕು. ಬಡವರಿಗೆ ಕೊಟ್ಟರೆ ಅದು ಪರಮಾತ್ಮ ಮೆಚ್ಚುತ್ತಾನೆ.
ಇಂಥ ಮನೋಭಾವನೆಯನ್ನು ಹೊಂದಿದಂಥ ಜಾನ್ ಕ್ವಾಡ್ರಸ್ ಅವರು ಈ ವರ್ಷ ಅಲ್ಲ, ನನಗೆ ಸಾಧಾರಣ ನಲವತ್ತು ವರ್ಷದಿಂದ ಅವರ ಪರಿಚಯ ಇದೆ. ಆದರೆ ಇತ್ತೀಚೆಗೆ ಅವರು ಈ ಕಾರ್ಯಕ್ರಮವನ್ನು ಖಂಡಿತವಾಗಿ ಬಿಡ್ತಾರೆ. ಎಲ್ಲಿ ಕೂಡ ಯಾರೂ ಕೂಡ ವ್ಯಾಪಾರದಲ್ಲಿ ಕಡಿಮೆ ಮಾಡುವಂಥ ಕ್ರಮ ಇಲ್ಲ. ಅದು ಏಕೆ ಏಕೆ ಅವರು ಬಿಡ್ತಾರೆ ಅಂದರೆ ಅವರ ಮನಸ್ಸಂಥದ್ದು, ಒಳ್ಳೆಯ ಮನಸ್ಸು. ಅದನ್ನು ಪರಮಾತ್ಮ ಅವರಿಗೆ ಕೊಟ್ಟಿದ್ದಾರೆ. ಇನ್ನೂ ಕೂಡ ಇಂಥ ಒಂದು ಕೆಲಸವನ್ನು ನಾವು ಮಾಡಬೇಕು ಅಂತ ಅವರಿಗೆ ಮನಸ್ಸಿದೆ. ಏಕೆಂದರೆ ನಾವು ಭಾಳಷ್ಟು ಜನ ದೇವಸ್ಥಾನಗಳಿಗೆ ಹಣ ಕೊಡ್ತಾರೆ, ಅದು ಸದುಪಯೋಗ ಆಗ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅನ್ನದಾನಕ್ಕಾಗಿ ಹಣ ಕೊಡ್ತಾರೆ, ಅದಕ್ಕೂ ಸದುಪಯೋಗ ಆಗ್ತದೆ. ಆದರೆ ಒಂದು ಗಳಿಗೆ ಮಾತ್ರ ಅನ್ನವನ್ನು ತಿಂದು ತೃಪ್ತಿಯಾಗುವಾಗ ಸಾಕು ಅಂತ ಹೇಳುವಂಥದ್ದು ಒಂದು ಅದು. ಆದರೆ ವಿದ್ಯೆಗೆ ಕೊಡುವಂಥ ಹಣಕಾಸು ಜೀವನ ಪರ್ಯಂತರ ಇರ್ತದೆ ಆ ವ್ಯಕ್ತಿ ಹತ್ರ. ಏಕೆಂದರೆ ಅವನಿಗೆ ಅವನ ಕಾಲ ಮೇಲೆ ನಿಂತು ಒಬ್ಬನೇ ಎಲ್ಲಿಯಾದರೂ ಹೋಗಲಿಕ್ಕೆ ಸಾಧ್ಯ ಇದೆ. ಒಂದು ವಿದ್ಯೆ ಕಲಿತಂಥ ವ್ಯಕ್ತಿಗೆ ಯಾರೂ ಅವರ ಗೆಳೆಯ ಬೇಡ, ಮತ್ತೊಂದು ಜನ ಬೇಡ, ಅವರಿಗೆ ಎಲ್ಲಿಯಾದರೂ ಹೋಗಿ ಬರಲಿಕ್ಕೆ ಸಾಧ್ಯ ಇದೆ. ನನ್ನ ಹತ್ರ ಕೆಲವರು ನನಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ ನಮಗೆ ಸ್ವಲ್ಪ ಕಷ್ಟ ಇದೆ, ಏನಾದರೂ ನಮಗೆ ವಿದ್ಯೆ ಕಲಿಯಲಿಕ್ಕೆ ಹಣ ಕೊಡಿ ಅಂತ. ಯಾರು ಕೇಳುವುದಿಲ್ಲ, ಹಾಗೆ ಕೆಲವರು ಇರ್ತಾರೆ. ಈ ವರ್ಷ ಕೂಡ ಐದು ಮಂದಿಗೆ ನನಗೆ ಫೋನ್ ಮಾಡಿದ್ದಾರೆ. ಅಲ್ಲ, ನಾವು ಮತ್ತೊಬ್ಬರಿಗೆ ನಾವು ಉಪದೇಶ ಮಾಡೋದಲ್ಲ, ನಾವು ಕೂಡ
ಶಿಕ್ ಮಕ್ಕಳ ಹೆಸರನ್ನು ಮತ್ತು ಶಾಲೆಯ ಹೆಸರನ್ನು ಕರೆಯುತ್ತೇನೆ. ಆ ಪ್ರಕಾರ ತಾವು ವೇದಿಕೆಗೆ ಬಂದು ನೆರವನ್ನು ಸ್ವೀಕರಿಸುವುದು. ಮೊದಲಿಗೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆಜಮಾಡಿಕೋಡಿ. ವಿದ್ಯಾರ್ಥಿಗಳ ಹೆಸರು ನೌಷದ್, ಸೌಶೀನ್, ಧನ್ಯಾ, ಪವನ್, ತಸ್ಲೀಮಾ, ಶಹೀದಾ, ಆಫ್ರಾ, ಶರವುನ್ನೀಸಾ, ಅನಾನ್, ಅಲ್ಫಾ. ವೇದಿಕೆಗೆ ಬರುವುದು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆಜಮಾಜಿ ಹೆಜಮಾಡಿಕೋಡಿ ಇದರ ವಿದ್ಯಾರ್ಥಿಗಳ ಪೋಷಕರು.
Hejamadi ಕೋಡಿ ಆ, ಇದರ ವಿದ್ಯಾರ್ಥಿಗಳ ಹೆಸರುಗಳು ಇದ್ದೇವೆ. ಫಾತಿಮತ್ ಮಜೀದಾ ಮಾಜಿದಾ, ಮಹಮ್ಮದ್ ಆದಿಲ್, ನಿಂಗಪ್ಪ, ಮೈಲಾರಿ, ನಿಶ್ಮಿತಾ, ಶಹೀನಾ ಪರ್ವೀನ್, ದಿಶಾಂತ್.
ಇಂಚಿ ಬಲ್ಲಿ, ಇಂಚಿ ಬಲ್ಲಿ ಅಣ್ಣ, ಇಂಚಿ ಬಲ್ಲಿ, ಇಂಚಿ ಬಲ್ಲಿ, ಇಂಚಿ ಬಲ್ಲಿ, ಇಂಚಿ ಬಲ್ಲಿ ಒಂದು ಚೂರು ಇಂಚಿ ಬಲ್ಲಿ. ನಲ್ಲ ಚೂರು ಚೂರು ಅಂತ ಆರು ತೋಜಿರ ಅವ್ರು ಬಾಲೆ.
ಶ್ರೇಷ್ಠ ಶೆಟ್ಟಿ, ದೀಕ್ಷಿತಾ ಆರ್. Bhavish, Kriti, Rayanna, Vaishakh, Fatima Shafia, Shreshta Shetty, Dikshita R.
ಬಾಲಿಕಾಶ್ರಮ ಇದರ ವಿದ್ಯಾರ್ಥಿಗಳು, ಇವರ ವಾರ್ಡನ್ ರವರು ನೆರವನ್ನು ಸ್ವೀಕರಿಸಿದ್ದಾರೆ.
ಕನ್ನಡ ಮಾಧ್ಯಮದಲ್ಲಿ ಕಲಿತಿರುವ ಶಾಲೆಗಳ ಮಕ್ಕಳಿಗೆ ಆ್ಯಕ್ಚುಲಿ ಅಲ್ಲಿ ಶಾಲಾ ಸಮವಸ್ತ್ರ ಕೊಡ್ತಾರಂತೆ, ಆದರೆ ಹೊಲಿಸಲು ಹಣ ಇರುವುದಿಲ್ಲ ಅವ್ರ ಹತ್ರ. ಅದು ಐನೂರಿಂದ ಏಳ್ನೂರು ರೂಪಾಯಿ ತನಕ ಆಗ್ತದೆ ಅಂತ ಮುಖ್ಯೋಪಾಧ್ಯಾಯರು ಕೆಲವರು ಹೇಳಿದರು ನಂಗೆ. ಸೊ ನನ್ನ ಹತ್ರ ಅವರು ಹೇಳಿದರು, ಸೊ ನೀವು ಆರ್ಥಿಕವಾಗಿ ಅವರಿಗೆ ಅದನ್ನು ಕೊಟ್ಟಿದ್ರೆ ತುಂಬ ಒಳ್ಳೆಯದಾಗ್ತದೆ ಅಂತ ಹೇಳಿದ್ದೀವಿ. ಸೊ ಮೊದಲನೇ ವರ್ಷ ನಾವು ಒಂದು ಅರವತ್ತು ಮಕ್ಕಳಿಗೆ ಈ ಸಹಾಯವನ್ನು ಹಸ್ತಾಂತರ ಮಾಡಿದೆವು. ಅದನ್ನು ಆರ್ಥಿಕ ನೆರವನ್ನು ಕೊಟ್ಟು.
ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲಿ ಕಲಿತಿರ್ತಕ್ಕಂತಹ ಎಲ್ಲ ಮಕ್ಕಳಿಗೆ ಆರ್ಥಿಕ ನೆರವು ಜೊತೆಗೆ ಶಾಲಾ ಸಮವಸ್ತ್ರ ಮತ್ತು ಪಠ್ಯ ಪುಸ್ತಕನ ವಿತರಣೆ ಮಾಡುವಂತಹ ಈ ಒಂದು ಶೈಕ್ಷಣಿಕ ಇಚ್ಛಾಶಕ್ತಿಯನ್ನು ಒಂದು ಹೊಂದಿ ಸುರಭಿ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ನ ಮಾಲೀಕರು ಈ ಒಂದು ಸಮಾಜಮುಖಿ ಕೆಲಸವನ್ನು ಮಾಡ್ತಿರೋದು ನಿಜಕ್ಕೂ ಶ್ಲಾಘನೀಯ ವಿಷಯ. ಈ ಒಂದು ಕಾರ್ಯಕ್ರಮದಿಂದ ಬಹಳಷ್ಟು ವಿದ್ಯಾರ್ಥಿಗಳು ಪ್ರಯೋಜನವನ್ನು ಪಡ್ಕೊಂತಾರೆ. ಆ ಮೂಲಕ ಏನು ಪೇರೆಂಟ್ಸ್ ಆಗಿರ್ಬೋದು, ಸ್ಥಳೀಯರಾಗಿರ್ಬೋದು, ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದೀರಿ. ಅವರ ಏನು ಈ ಶೈಕ್ಷಣಿಕ ಇಂಟ್ರೆಸ್ಟ್ ಏನು ಕಾಣಿಸ್ತಾ ಇದೆ ಈ ಒಂದು ಕೆಲಸದ ಮೂಲಕ, ಇದು ಇನ್ನೂ ಮುಂದುವರಿಲಿ. ನನ್ನ ವೈಯಕ್ತಿಕವಾಗಿ ಇಲಾಖಾ ವತಿಯಿಂದ ನಾವು ಮನಸ್ಸ ಪೂರ್ವಕವಾಗಿ ಅವರ ಈ ಕಾರ್ಯ ಕಾರ್ಯಕ್ಕೆ ಶ್ಲಾಘನೆಯನ್ನು ವ್ಯಕ್ತ ವ್ಯಕ್ತಪಡಿಸ್ತಾ ಇದನ್ನು ಪ್ರಯೋಜನವನ್ನು ಪಡ್ಕೊಳ್ತಕ್ಕಂಥ ಎಲ್ಲ ಮಕ್ಕಳು ಮುಂದಿನ ದಿನದಲ್ಲಿ ಅವರು ಇದೇ ರೀತಿಯಾದಂಥ ಸಮಾಜಮುಖಿ ಕೆಲಸದಲ್ಲಿ ಭಾಗಿಯಾಗ್ತಾರೆ ಅಂತೇಳಿ ಭಾವಿಸ್ತಾ ಅವರ ಈ ಒಂದು ಕೆಲಸ ಕಾರ್ಯಕ್ಕೆ ದೇವರಲ್ಲಿ ಇನ್ನೂ ಈ ರೀತಿಯಾದಂಥ ಕಾರ್ಯಗಳನ್ನ ಮುಂದುವರಿಸಲಿ.
ವಾರ್ಡನ್ ರವರು ನೆರವನ್ನು ಸ್ವೀಕರಿಸಿದ್ದಾರೆ.
ಈ ಆರ್ಥಿಕ ನೆರವು ವಿತರಣಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ನಮ್ಮನ್ನೆಲ್ಲ ಅರಸಿ ನಮಗೆಲ್ಲರಿಗೂ ಮಾರ್ಗದರ್ಶನ ನೀಡಿದಂಥ ಗೌರವಾನ್ವಿತ ಸಿ ಎಸ್ ಐನ ಯೂನಿಟ್ ಚರ್ಚ್ ಮುಲ್ಕಿದರ ಸಭಾಪಾಲಕರಾದ ಗೌರವಾನ್ವಿತ ಸ್ಟೀವನ್ ಸರ್ವೋತ್ತಮ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಅಧ್ಯಕ್ಷತೆಯನ್ನು ವಹಿಸಿಕೊಂಡು.